ಅಹಿಂದ ಸಂಘಟನೆಗಳ ವತಿಯಿಂದ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರಿಗೆ ಭೀಮಸೇನಾನಿ ಪ್ರಶಸ್ತಿ. ಅಹಿಂದ ಸಂಘಟನೆಗಳ ವತಿಯಿಂದ ಅಂಬೇಡ್ಕರ್ವಾದಿ ಹಿರಿಯ ಹೋರಾಟಗಾರ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರಿಗೆ 2025ರ ಸಾಲಿನ ಭೀಮಸೇನಾನಿ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ. ದಿನಾಂಕ 1-1-2025ರ ಬುಧವಾರ ಬೆಳಗ್ಗೆ 11:30ಕ್ಕೆ ಬೆಂಗಳೂರಿನ ಗಾಂಧಿನಗರದ ಕಾನಿಷ್ಕಾ ಹೋಟೆಲ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು. ಭೀಮಾ ಕೋರೆಗಾಂವ್ ಯುದ್ಧದ ಇತಿಹಾಸ ಮತ್ತು ಪ್ರಾಮುಖ್ಯತೆಯ ಕುರಿತು ಅರಿವು ಮೂಡಿಸುತ್ತಾ ಬಂದಿರುವುದನ್ನು ಪರಿಗಣಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಇದು ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೊಡಮಾಡುವ ಚೊಚ್ಚಲ ಪ್ರಶಸ್ತಿಯಾಗಿದೆ. ಈ ಪ್ರತಿಷ್ಠಾ ಪ್ರಶಸ್ತಿಯು 10,000 ನಗದು ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿರುತ್ತದೆ. ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರ ನಿಧನದ ನಿಮಿತ್ತ ದೇಶಾದ್ಯಂತ ಶೋಕಾಚರಣೆ ಜಾರಿಯಲ್ಲಿರುವುದರಿಂದ ಸಮಾರಂಭವನ್ನು ಸರಳವಾಗಿ ಆಚರಿಸಲಾಗುವುದು. ಮಾಜಿ ಸಚಿವರಾದ ಡಾಕ್ಟರ್ BT Lalitha Nayak ಅವರು ಸಮಾರಂಭವನ್ನು ಉದ್ಘಾಟಿಸಲಿದ್ದು, ಸಾಹಿತಿಗಳಾದ SG Siddaramaiah, doctor Mukundaraj, Vaddagere Nagarajaiah ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಸಮತಾ ಸೈನಿಕ ದಳ, ದಲಿತ ಸಂರಕ್ಷಣಾ ಸಮಿತಿ, ಕರ್ನಾಟಕ ಭೀಮಸೇನೆ, ದಲಿತ ಟೈಗರ್ಸ್, ಛಲವಾದಿ ಯುವ ಬ್ರಿಗೇಡ್ ಮುಂತಾದ ಮಿತ್ರ ಸಂಘಟನೆಗಳ ರಾಜ್ಯ ಮುಖಂಡರುಗಳು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅಹಿಂದ ಸಂಘಟನೆಗಳ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮಹಿಳೆಯರ ಮೇಲೆ ಅತ್ಯಾಚಾರ, ಸತತವಾಗಿ ಜಾತಿಗೆ ನಲುಗಿ ಹೋಗಿರ್ತಕ್ಕಂಥ ಊರಾಚೆ ಕಾಡಿನಾಚೆ ದೂರಲ್ಪಟ್ಟಂಥ ಜನಗಳ ಅವರ ಈ ಅವಮಾನಗಳು ಸಹಿಸಿಕೊಂಡು ವರ್ಷಗಟ್ಟಲೆ ನೂರಾರು ದಿನಗಳ ಅವಮಾನಗಳಿಂದಲೇ ಜರ್ಜರಿತವಾಗಿ ಕೊನೆಗೆ ಈ ಯುದ್ಧಕ್ಕೆ ಸಜ್ಜಾಗಿ 500 ಜನ ಆ ಸ್ವಾಭಿಮಾನದಿಂದ ಅವರು 28,000 ಜನನ್ನ ಮಾರಣಾಂತಿಕವಾಗಿ ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಗೆದ್ದಿದ್ದನ್ನೇ ಐತಿಹಾಸಿಕವೇ ಈ ಪೂನಾದಲ್ಲಿರ್ತಕ್ಕಂಥ ಸ್ಮಾರಕ.
ಈಸ್ಟ್ ಇಂಡಿಯಾ ಕಂಪನಿ ಇದ್ದಾಗ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೌದು, ಇರ್ಲಿ.
ಅವರ ಹತ್ರ ಸರೆಂಡರ್ ಆಗ್ತಾರೆ ಅವರೆಲ್ಲ.
ಆಮೇಲೆ
ಅವ್ರ ಹತ್ರ ಇವರೆಲ್ಲ ಅದು ಪೇಶ್ವಾ ಗ್ರೂಪ್ ಇದೆಯಲ್ಲ, ಸರೆಂಡರ್ ಆಗಿ ಸೋತ್ಬಿಟ್ಟು.
ಈ ಒಂದು ಯುದ್ಧ ಕೇವಲ ಭಾರತದಲ್ಲೇ ಕೆಲವೊಂದು ಕುತಂತ್ರದಿಂದ ಅದು ಮುಚ್ಚಿ ಹೋಗಿತ್ತು. ಅಮೆರಿಕದಲ್ಲಿ ಇರ್ತಕ್ಕಂಥ ವಸ್ತು ಸಂಗ್ರಹ ಆಗಿರ್ಬೋದು, ಲಂಡನ್ ಇರ್ತಕ್ಕಂಥ ವಸ್ತು ಸಂಗ್ರಹ, ಇದನ್ನ ಉಲ್ಲೇಖ ಇಂಗ್ಲಿಷರು ಪರಿಣಿತರು ಮತ್ತು ಪ್ರಜ್ಞಾವಂತರು ಇದನ್ನ ದಾಖಲಿಸಿದ್ದಾರೆ. ಇದು ನಾವ್ ಹೇಳ್ತಾರ ಮಾತಲ್ಲ, ಅಲ್ಲಿ ಮೇಧಾವಿಗಳು ಮಾಡಿದ. ನಮಗೆ ಬ್ರಿಟಿಷರಿಗಿಂತ ಇತ್ತೀಚೆಗೆ ಈ ರೀತಿ ಈ ಹಿಂದುತ್ವನ ಸಮಾಜದಲ್ಲಿರ್ತಕ್ಕಂಥದ್ದೇ ನಮ್ಗೆ ಹೆಚ್ಚು ಅವಮಾನಗಳು, ಹೆಚ್ಚು ಹೆಚ್ಚು ತೊಂದರೆಗಳಾಗ್ತಾ ಇರೋದು ನಮಗೆ.
ನಮ್ಮದೆಲ್ಲ ಅಂದಾಗ ನಮ್ಗೆ ನ್ಯಾಯ ನಮಗೂ ನ್ಯಾಯ ಇಲ್ಲ.
ನಮ್ಗೆ ಯಾಕಂದ್ರೆ ಮನುಷ್ಯನಾಗಿ ಯಾವತ್ತೂ ಕೂಡ ದಲಿತರನ್ನ ಸ್ವೀಕರಿಸಿಲ್ಲ. ಮಠಗಳಲ್ಲಾಗ್ಲಿ, ದೇವಸ್ಥಾನದಲ್ಲಾಗ್ಲಿ, ಹೆಣ್ಣು ಮಕ್ಕಳು ಮದುವೆ ಮಾಡುವ ವಿಚಾರದಲ್ಲಾಗ್ಲಿ ಎಲ್ಲೂ ಕೂಡ ನಮ್ಮನ್ನ ಸಮಾನತೆಯಾಗಿ ಸ್ವೀಕರಿಸಲೇ ಇಲ್ಲ.
ಸ್ವಾತಂತ್ರ್ಯ ಬಂದಮೇಲೆ ಬದಲಾಗಿದೆ.
ಈ ಅತ್ಯಂತ ದುರಂತ, ದೊಡ್ಡ IAS ಆಗಿರ್ಲಿ, ದೊಡ್ಡ ರಾಜಕಾರಣಿ ಆಗಿರ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಅವ್ರನ್ನ ದೂರ ಇಡೋದನ್ನ ನೋಡ್ತಾರೆ. ನೀವು ಬಹಳಷ್ಟು ಕಡೆ ನಿಮ್ಮ ಮಾಧ್ಯಮದಲ್ಲೇ, ಪತ್ರಿಕೆದಲ್ಲೇ ನೋಡಿರ್ಬೋದು, ದೇವಸ್ಥಾನಗಳ ಮಂತ್ರಿಯನ್ನೇ ಬಿಡಲಿಲ್ಲ ಅನ್ನೋದು ಪತ್ರಿಕೆಯಲ್ಲಿ ತಾವು ಓದಿರ್ತೀರಿ. ನೀವು ಇತ್ತೀಚಿನ ರಾಷ್ಟ್ರಪತಿಗಳನ್ನ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಒಳಗಡೆ ಹೋಗಿದ ತಕ್ಷಣನೇ ನೀರಾಕಿ ಗಂಜಲಾಕಿ ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಎಂತ ದೌರ್ಜನ್ಯ ನೋಡಿ, ಅದರ ಮಾನಸಿಕ ರಾಷ್ಟ್ರಪತಿಗಳಿಗೆ ಅವಮಾನ ಅಂದ್ರೆ ಇನ್ನು ಸಾಮಾನ್ಯ ಜನ ನಮ್ಮ ಗತಿಗಳು ಏನ್ ಹೇಳಿ, ನೀವೆಲ್ಲ ಬಹಳ ಸೂಕ್ಷ್ಮವಾದ ಅರ್ಥ ಮಾಡ್ಕೊ.